ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಥವಾ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ, ಪಾರ್ವತಿ ಸಿದ್ದರಾಮಯ್ಯ ಅವರ ಸಹೋದರ BM Mallikarjuna ಮತ್ತು ಅವರಿಗೆ ಭೂಮಿಯನ್ನು ಮಾರಾಟ ಮಾಡಿದಂತಹ ದೇವರಾಜು ಅವರಿಗೆ ಮೈಸೂರಿನ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ನಡೆಸಿ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದ್ದಾರೆ. ಫೆಬ್ರವರಿ 24ನೇ ತಾರೀಕು ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಅಥವಾ ಟ್ರಯಲ್ ಕೋರ್ಟಿಗೆ ಲೋಕಾಯುಕ್ತ ವರದಿ ಸಲ್ಲಿಕೆ ಆಗುತ್ತೆ. ಲೋಕಾಯುಕ್ತ ವರದಿಯ ಈ ಪ್ರಮುಖ ಅಂಶ ಅಂದರೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಎನ್ನುವಂಥ ಅಂಶ ಬಹಿರಂಗ ಆದ ಬಳಿಕ BJP ಮತ್ತು JDS ಈ ಎರಡೂ ಪಕ್ಷಗಳು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತಹ ಕ್ಲೀನ್ ಚಿಟ್ನ ಔಚಿತ್ಯ ಅಥವಾ ಅದರ ಹಿನ್ನೆಲೆಯನ್ನು ಪ್ರಶ್ನೆ ಮಾಡಿವೆ. CM Siddaramaiah ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಲೋಕಾಯುಕ್ತ ಸಂಸ್ಥೆಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ. ಸಾಕ್ಷ್ಯಗಳು ಕಣ್ಣೆದುರು ಗುಡ್ಡೆ ಬಿದ್ದಿದ್ದರೂ ಅಕ್ರಮ ಪ್ರಕರಣಗಳನ್ನು ಸಕ್ರಮಗೊಳಿಸಲಾಗುತ್ತಿದೆ. SP ಹಂತದ ಅಧಿಕಾರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ತನಿಖೆ ಮಾಡುವುದೇ ಹಾಸ್ಯಾಸ್ಪದ. ಹೀಗಿರುವಾಗ ಭ್ರಷ್ಟಾಚಾರ ಪ್ರಕರಣಕ್ಕೆ ಕ್ಲೀನ್ ಚಿಟ್ ಸಿಗದೆ ಇರಲು ಸಾಧ್ಯವೇ? ಆದರೆ CM Siddaramaiah ಅವರು ಸತ್ಯ ಎಂದಿಗೂ ಸುಳ್ಳಾಗದು ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ಲೋಕಾಯುಕ್ತ ತನಿಖೆಯಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕ್ಲೀನ್ ಚಿಟ್ ನೀಡಲಾಗಿದೆ. ಅಂದರೆ ಸಿದ್ದರಾಮಯ್ಯ ಅಕ್ರಮ ಎಸಗಿದ್ದು ನಿಜ, ಲೋಕಾಯುಕ್ತಕ್ಕೆ ಸಾಕ್ಷ್ಯ ಸಿಗಲಿಲ್ಲ ಅಷ್ಟೇ. CBI ತನಿಖೆಗೆ ನೀಡಿದರೆ ಎಲ್ಲ ಸಾಕ್ಷ್ಯಗಳು ಸುಲಭವಾಗಿ ಸಿಗಲಿವೆ. ಸಿದ್ದರಾಮಯ್ಯ ಅವರಿಗೆ ತಾಕತ್ತಿದ್ದರೆ CBI ತನಿಖೆ ಎದುರಿಸಲಿ, ತಮ್ಮ ಪಾವಿತ್ರ್ಯತೆಯನ್ನ CBI ತನಿಖೆಯ ಮುಖಾಂತರ ಸಾಬೀತುಪಡಿಸಲಿ ಅಂಥೇಳಿ BJಪಿಯವರು ಟ್ವೀಟನ್ನು ಮಾಡಿದ್ದಾರೆ. ಇನ್ನು JDS ತನಗೆ ತಾನೇ ಕ್ಲೀನ್ ಚಿಟ್ ಕೊಡಿಸಿಕೊಂಡ ಸದಾ ಸಿದ್ಧ ಮೋಸಗಾರ, ಕ್ಲೀನ್ ಚಿಟ್ ಸದಾ ಸಿದ್ಧ ಮೋಸಗಾರ, ಕತೆ, ಚಿತ್ರಕತೆ, ಸಂಭಾಷಣೆ, ಸಂಗೀತ, ನಿರ್ದೇಶನ, ನಿರ್ಮಾಪಕ ಸಿದ್ದರಾಮಯ್ಯ ಅಂತ ಹೇಳಿ ಈ ಎರಡೂ ಪಕ್ಷಗಳು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಮುಗಿಬಿದ್ದಿವೆ. ಸೊ BJಪಿಯವರ ಪ್ರಕಾರ ಸಾಕ್ಷ್ಯಗಳಿದೆ, ಆದರೆ ಲೋಕಾಯುಕ್ತದವರಿಗೆ ಸಾಕ್ಷ್ಯಗಳು ಸಿಕ್ಕಿಲ್ಲ ಎನ್ನುವಂಥದ್ದು ಅವರ ಅಭಿಪ್ರಾಯ. CBI ತನಿಖೆ ಕೊಟ್ಟರೆ ಈ ಪ್ರಕರಣ ಸಾಬೀತಾಗುತ್ತೆ ಎನ್ನುವಂಥದ್ದು ಅವರ ಅಭಿಪ್ರಾಯ. ಜೊತೆಗೆ SP ಹಂತದ ಅಂದರೆ ಪೊಲೀಸ್ ವರಿಷ್ಠಾಧಿಕಾರಿ ಹಂತದ ಅಧಿಕಾರಿ ತನಿಖೆ ಮಾಡಿರೋದ್ರಿಂದ ಮುಖ್ಯಮಂತ್ರಿಯ ವಿರುದ್ಧ ಈ ತನಿಖೆ ಪ್ರಾಮಾಣಿಕವಾಗಿ ನಡೆದಿರಲ್ಲ ಅಂಥೇಳಿ BJಪಿಯವರ ವಾದ. ಇನ್ನು JDSನವರು ಕೂಡ ಅದೇ ವಾದವನ್ನು ಮಾಡಿರುವಂಥದ್ದು. ಬಟ್ ಇಲ್ಲಿ BJP ಮತ್ತು JDS ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಒಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಯಾರನ್ನ ಛೂ ಬಿಟ್ರು BJP ಮತ್ತು JDSನವರು? ಸ್ನೇಹಮಯಿ ಕೃಷ್ಣ. ಆತ ಆರಂಭದಲ್ಲಿ ಹೈಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿದ್ದು, ಹೈಕೋರ್ಟಿಗೆ ಮನವಿಯನ್ನು ಸಲ್ಲಿಸಿದ್ದು, ಹೈಕೋರ್ಟ್ನಲ್ಲಿ ವಾದವನ್ನು ಮಾಡಿದ್ದು ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ. ಸ್ನೇಹಮಯಿ ಕೃಷ್ಣ, TJ Abraham ಜೊತೆಗೆ JDSನ ಕಾರ್ಯಕರ್ತ ಪ್ರದೀಪ್ ಕುಮಾರ್ ಕೂಡ ಹೈಕೋರ್ಟ್ನಲ್ಲಿ ವಾದ ಮಾಡಿದ್ದು ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿ. ಲೋಕಾಯುಕ್ತ ತನಿಖೆ ಯಾರ ಹಂತದಲ್ಲಾಗುತ್ತೆ? SP ನೇತೃತ್ವದಲ್ಲಿ ಲೋಕಾಯುಕ್ತ ತನಿಖೆ ಆಗುತ್ತೆ, ಲೋಕಾಯುಕ್ತ ಕಾಯ್ದೆಯಲ್ಲಿನ ಆಧಾರದ ಮೇಲೆ. ಈಗ BJP ಅವರು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಯನ್ನ SP ಹಂತದ ಅಧಿಕಾರಿಗಳು ತನಿಖೆ ಮಾಡಿದ್ದೇ ಹಾಸ್ಯಾಸ್ಪದ ಅಂತೇಳಿ. ಈಗ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರನ್ನು ಕೂಡ, ಆರ್ ಅಶೋಕ್ ಮೊದಲ ಬಾರಿಗೆ ಕರ್ನಾಟಕದಲ್ಲಿ BJP ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಗೃಹ ಸಚಿವರಾಗಿದ್ದಂಥವರು. ಆಗ ಆರ್ ಅಶೋಕ್ ವಿರುದ್ಧ ಡಿನೋಟಿಫಿಕೇಶನ್ ಪ್ರಕರಣದ ತನಿಖೆ ನಡೆಸಿದ್ದು ಕೂಡ SP ಹಂತದ ಅಧಿಕಾರಿಯೇ. ಆಗ ಆರ್ ಅಶೋಕ್ ಗೃಹ ಸಚಿವರಾಗಿಯೇ ಇದ್ರು, ಪೊಲೀಸ್ ಇಲಾಖೆಯ ಸಚಿವರಾಗಿಯೇ ಇದ್ರು. ಸೊ ಲೋಕಾಯುಕ್ತಕ್ಕೆ ಪೊಲೀಸರನ್ನ ನೇಮಕ ಮಾಡುವಂಥದ್ದು ಗೃಹ ಇಲಾಖೆ. ಸೊ ಗೃಹ ಇಲಾಖೆಯ ಸಚಿವರಾಗಿದ್ದುಕೊಂಡೇ ರಾಜೀನಾಮೆಯನ್ನು ಕೊಡದೆ ಆರ್ ಅಶೋಕ್ ಅವರು ತನಿಖೆಯನ್ನು ಎದುರಿಸಿದ್ರು. ಲೋಕಾಯುಕ್ತ ತನಿಖೆಯಲ್ಲಿ ಕ್ಲೀನ್ ಚಿಟ್ ಸಿಕ್ತು. ಜೊತೆಗೆ ಎರಡನೆಯ ಅಂಶ, ಇನ್ನು ಲೋಕಾಯುಕ್ತ ತನಿಖೆಗೆ ಬಂದಂಥ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆ ಪ್ರಾಮಾಣಿಕವಾಗಿದೆ, ನಿಷ್ಪಕ್ಷಪಾತವಾಗಿದೆ, ಯಾವುದೇ ಲೋಪಗಳಾಗಿಲ್ಲ, ಕೇವಲ ಪಕ್ಷಪಾತದಿಂದ ಕೂಡಿದೆ ಎನ್ನುವಂತಹ ಯಾವ ಆರೋಪಗಳನ್ನು ಕೂಡ ಆ ಲೋಪದಿಂದ ಕೂಡಿದೆ, ನಿಷ್ಪಕ್ಷಪಾತವಾಗಿದೆ, ಪ್ರಾಮಾಣಿಕವಾಗಿ ತನಿಖೆ ನಡೀತಾ ಇದೆ ಅಂತೇಳಿ ಕರ್ನಾಟಕ ಹೈಕೋರ್ಟೇ ಪ್ರಮಾಣ ಪತ್ರವನ್ನು ಕೊಟ್ಟಿದೆ ಇತ್ತೀಚೆಗಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನಡೆದಂತಹ ತನಿಖೆಗೆ ಸಂಬಂಧಪಟ್ಟ ಹಾಗೆ. ಕಾರಣ ಏನು ಅಂತ ಹೇಳಿದ್ರೆ, ಈ CBI ತನಿಖೆ ಆಗಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಕೆ ಆದಂತಹ ಸಂದರ್ಭದಲ್ಲಿ ಲೋಕಾಯುಕ್ತದವರು ನಡೆಸಿದ ತನಿಖೆಯ ವರದಿಯನ್ನು ಕೂಡ ಕರ್ನಾಟಕ ಹೈಕೋರ್ಟ್ ಕೇಳಿತ್ತು. ಲೋಕಾಯುಕ್ತ ಪೊಲೀಸರು ತನಿಖೆಯ ವರದಿಯಲ್ಲಿನ ಅಂಶಗಳನ್ನ ಕರ್ನಾಟಕ ಹೈಕೋರ್ಟಿಗೆ ಸಲ್ಲಿಕೆ ಕೂಡ ಮಾಡಿದ್ರು. ಆ ವರದಿ ಆಧಾರದ ಮೇಲೆ ಕರ್ನಾಟಕ ಹೈಕೋರ್ಟ್ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು ಅಂತ ಹೇಳಿದ್ರೆ, ಲೋಕಾಯುಕ್ತದವರ ತನಿಖೆ ಪ್ರಾಮಾಣಿಕವಾಗಿದೆ, ಯಾವುದೇ ಲೋಪದೋಷಗಳಾಗಿಲ್ಲ, ನಿಷ್ಪಕ್ಷಪಾತದಿಂದ ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆಯೇ ಲೋಕಾಯುಕ್ತದವರು ತನಿಖೆ ನಡೆಸ್ತಾ ಇದ್ದಾರೆ ಅಂತೇಳಿ ಕರ್ನಾಟಕ ಹೈಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು. ಸೊ ಕರ್ನಾಟಕ ಹೈಕೋರ್ಟು ಲೋಕಾಯುಕ್ತ ತನಿಖೆಯ ಮೇಲೆ ವಿಶ್ವಾಸವನ್ನ ಇಟ್ಟಿರುವಂತಹ ಹೊತ್ತಿನಲ್ಲಿ BJPಯವರಿಗೆ ಅನುಮಾನಗಳಿದ್ರೆ BJPಯವರು ಅರ್ಜಿಯನ್ನು ಹಾಕಬೇಕಾಗಿರುವಂಥದ್ದು ಈಗ ಕರ್ನಾಟಕ ಹೈಕೋರ್ಟಿಗೆನೆ. ಪಾಯಿಂಟ್ ನಂಬರ್ 1. ಸುಮ್ಮನೆ ಟ್ವೀಟ್ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಲೀಗಲ್ ಪ್ರೋಸೆಸ್ ಅಲ್ಲೇ ಮಾಡಲಿಕ್ಕೆ ಅವಕಾಶಗಳಿದೆ.
ಎರಡನೇದ್ದು CBI ತನಿಖೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಕರಣವನ್ನ CBI ತನಿಖೆಗೆ ಒಪ್ಪಿಸಬೇಕಾ ಬೇಡವಾ ಎನ್ನುವುದರ ಬಗ್ಗೆ ಇತ್ತೀಚಿನ ವರ್ಷಗಳಲ್ಲಿ, 2-3 ವರ್ಷಗಳಲ್ಲಿ ಸುಪ್ರೀಂ ಕೋರ್ಟ್ ಕೆಲವೊಂದಿಷ್ಟು ಮಹತ್ವದ ತೀರ್ಪುಗಳನ್ನು ಕೊಟ್ಟಿದೆ. ಕಳೆದ ಒಂದು ವರ್ಷದಲ್ಲೇ ಅತ್ಯಂತ ಮಹತ್ವದ ತೀರ್ಪುಗಳನ್ನು ಕೊಟ್ಟಿದೆ. ಏಕಾಏಕಿ CBIಗೆ ಒಪ್ಪಿಸಬಾರ್ದು, CBIಗೆ ಒಪ್ಪಿಸಿದ್ರೆ ರಾಜ್ಯದ ಪೊಲೀಸರ ನೈತಿಕ ಸ್ಥೈರ್ಯ ಕುಗ್ಗುತ್ತೆ, ಅನಿವಾರ್ಯ ಅಥವಾ ಅಪರೂಪದ ಪ್ರಕರಣಗಳನ್ನು ಮಾತ್ರ CBIಗೆ ಒಪ್ಪಿಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದೇ ಅಂಶವನ್ನು ಆಧಾರವಾಗಿಟ್ಕೊಂಡು CBI ತನಿಖೆಯ ಅವಶ್ಯಕತೆ ಇಲ್ಲ ಅಂಥೇಳಿ ಕರ್ನಾಟಕ ಹೈಕೋರ್ಟ್ ಕೂಡ ಈ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪನ್ನು ಕೊಟ್ಟಿರುವಂಥದ್ದು. ಸೊ BJP ಅವರು ಏನು ವಾದವನ್ನ ಮಾಡ್ತಾ ಇದ್ದಾರೆ, ಆ ವಾದಕ್ಕೆ ಎಳ್ಳಂಶದಷ್ಟು ಕೂಡ ಆಧಾರಗಳಿಲ್ಲ. ಇನ್ನು BJPಯವರೇ ತಮ್ಮ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ಮೂಡಾ EDಯನ್ನು ಬಳಕೆ ಮಾಡಿಕೊಂಡು ಮುಡಾ ಹಗರಣದ ಬಗ್ಗೆ ತನಿಖೆಯನ್ನ ಮಾಡಿಸ್ತಾ ಇದ್ದಾರೆ. ಆ ಹಗರಣದ ತನಿಖೆ EDಯಿಂದ ಏನಾಗ್ತಿದೆ, ಅದರ ಅಪ್ಡೇಟ್ ಏನು, ಏನಾಯ್ತು, that is very important ಪ್ರಶ್ನೆ. ಇತ್ತೀಚೆಗಷ್ಟೇ ED ಅವರು ಒಂದು ಪ್ರೆಸ್ ರಿಲೀಸ್ ಅನ್ನು ಬಿಡುಗಡೆ ಮಾಡಿದ್ರು, ನಾವು ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆಸ್ತಿಪಾಸ್ತಿಯನ್ನ ಜಪ್ತಿ ಮಾಡ್ಕೊಂಡಿದೀವಿ ಅಂತೇಳಿ. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ದಾಖಲಾಗಿರುವಂತಹ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ED ನಡೆಸಿರುವಂತಹ ತನಿಖೆಯ ಪ್ರಗತಿ ಏನು ಅಂತೇಳಿ ಎಲ್ಲೂ ಕೂಡ ಇಲ್ಲ. ED ಅವರು ಪ್ರೆಸ್ ರಿಲೀಸ್ ಮಾಡಿದ್ದು ಓವರ್ ಆಲ್ ಮುಡಾದಲ್ಲಿ ಆಗಿರುವಂತಹ ಸೈಟ್ ಹಂಚಿಕೆಯ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ, not particularly with the ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ದಿಷ್ಟವಾಗಿ ಎಲ್ಲೂ ಕೂಡ ED ಅವರು ಪ್ರೆಸ್ ರಿಲೀಸ್ ಅನ್ನ ಮಾಡಿಲ್ಲ. ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಒಟ್ಟಾರೆ ಪ್ರೆಸ್ ರಿಲೀಸ್ ಅಲ್ಲಿ ಸಿದ್ದರಾಮಯ್ಯನವರ ಒಂದು ಪ್ರಕರಣವನ್ನ ಮೆನ್ಷನ್ ಮಾಡಿದ್ದಾರೆ ಅನ್ನೋದೊಂದು ಬಿಟ್ರೆ, ನಿರ್ದಿಷ್ಟವಾಗಿ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಸಿದ್ದರಾಮಯ್ಯ, ಅವರ ಪತ್ನಿ, ಅವರ ಬಾಮೈದ ದೇವರಾಜು ಇವರ ವಿರುದ್ಧ ದಾಖಲಾದಂತಹ ಪ್ರಕರಣದಲ್ಲಿ ED ತನಿಖೆಯ ಪ್ರಗತಿ ಏನಾಗಿದೆ ಎನ್ನುವಂಥ ಅಂಶವನ್ನ ED ಅವರು ಎಲ್ಲೂ ಕೂಡ ಹೇಳಲಿಲ್ಲ. ಇನ್ ಕೇಸ್ ED ಅವರಿಗೆ ಸಿದ್ದರಾಮಯ್ಯನವರ ವಿರುದ್ಧ ಅಥವಾ ಅವರ ಪತ್ನಿಯ ವಿರುದ್ಧ, ಅವರ ಬಾಮೇದನ ವಿರುದ್ಧ ಪ್ರಬಲವಾದಂತಹ ಸಾಕ್ಷ್ಯಗಳು ಒಂದು ವೇಳೆ ED ಅವರಿಗೆ ಸಿಕ್ಕಿದ್ರೆ, ಯಾಕಂತ ಹೇಳಿದ್ರೆ ED ಅವರು ಮುಡಾ ಕಚೇರಿಯ ಮೇಲೆ ದಾಳಿ ಮಾಡಿ ತಮಗೆ ಬೇಕಾದಷ್ಟು ದಾಖಲೆಗಳನ್ನು ಸಂಗ್ರಹ ಮಾಡಿಕೊಂಡಿದ್ರು. ಲೋಕಾಯುಕ್ತದವರಿಗೆ ಪತ್ರ ಬರೆದು ಲೋಕಾಯುಕ್ತದವರ ಬಳಿ ಇದ್ದಂತಹ ದಾಖಲೆಗಳನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು. ಇಷ್ಟಾಗಿಯೂ ಕೂಡ ಸಿದ್ದರಾಮಯ್ಯನವರ ಆಸ್ತಿ ಪಾಸ್ತಿ ಜಪ್ತಿ ಆಗಿಲ್ಲ, ಪಾರ್ವತಿ ಸಿದ್ದರಾಮಯ್ಯನವರ ಆಸ್ತಿ ಪಾಸ್ತಿ ಜಪ್ತಿ ಆಗಿಲ್ಲ, ಪಾರ್ವತಿ ಸಿದ್ದರಾಮಯ್ಯನವರ ಬಾಮೈದನ ಆಸ್ತಿ ಪಾಸ್ತಿ ಜಪ್ತಿ ಆಗಿಲ್ಲ. ಅಂದ್ರೆ ED ಅವರಿಗೆ ಮುಡಾ ಆಸ್ ಎ ಓವರ್ ಆಲ್ ಕೇಸಲ್ಲಿ ಅವರಿಗೆ ಸಾಕ್ಷ್ಯಗಳು ಸಿಕ್ಕಿರ್ಬೋದು, ಆದ್ರೆ ನಿರ್ದಿಷ್ಟವಾಗಿ ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರ್ಟಿಕ್ಯುಲರ್ಲಿ ವೆರಿ ಸರ್ಟನ್ಲಿ ಇಂಡಿವಿಜುವಲ್ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇಡಿ ಅವ್ರಿಗೂ ಕೂಡ ಏನು ಸಿಕ್ಕಿಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನಮಗೆ. ಸೊ JDSನವರು ಅಥವಾ BJPಯವರಿಗೆ ಲೋಕಾಯುಕ್ತದ ತನಿಖೆಯ ಮೇಲೆ ಅನುಮಾನಗಳಿದ್ರೆ ಅವರು ಮಾಡಬಹುದಾದಂತಹ, ಮಾಡಲಿಕ್ಕೆ ಇರುವಂಥ ಏಕೈಕ ಅವಕಾಶ, ಕಾನೂನಾತ್ಮಕ ಅವಕಾಶ ಏನು ಅಂತ ಹೇಳಿದ್ರೆ, ತಾವು ಯಾರನ್ನ ಛೂ ಬಿಟ್ರೋ ಸ್ನೇಹಮಯಿ ಕೃಷ್ಣ, ಆತನಿಗೆ ನೀನು ಕರ್ನಾಟಕ ಹೈಕೋರ್ಟಿಗೆ ಅರ್ಜಿಯನ್ನು ಹಾಕು, ಲೋಕಾಯುಕ್ತ ವರದಿಯನ್ನು ನಾನು ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ, ಬಿ ರಿಪೋರ್ಟ್ ಸಲ್ಲಿಕೆ ಮಾಡಿರೋದು ಸರಿಯಲ್ಲ ಅಂತೇಳಿ ಅರ್ಜಿಯನ್ನು ಹಾಕು ಅಂತೇಳಿ ಆತನನ್ನು ಪುಸಲಾಯಿಸಿ ಮತ್ತೊಮ್ಮೆ ಕರ್ನಾಟಕ ಹೈಕೋರ್ಟಿಗೆ ಹೋಗುವಂತೆ ಆತನಿಗೆ ಪ್ರೇರಣೆಯನ್ನು ಕೊಡಬಹುದು. ಆತನಿಗೆ ಪುಸಲಾಯಿಸುವುದು ಬಿಟ್ರೆ ಅದರ್ವೈಸ್ ಬೇರೆ ಯಾವುದೇ ಕಾನೂನಾತ್ಮಕ ಹೋರಾಟಕ್ಕೆ ಅವಕಾಶಗಳಿಲ್ಲ. ಟ್ರಯಲ್ ಕೋರ್ಟು ಬಿ ರಿಪೋರ್ಟನ್ನು ಸ್ವೀಕಾರ ಮಾಡಿದ್ರೆ ಸಿದ್ದರಾಮಯ್ಯನವರಿಗೆ ಲೀಗಲಿ ಕ್ಲೀನ್ ಚಿಟ್ ಸಿಕ್ಕಂಗೆ, ಲೀಗಲಿ ಅಂದರೆ ನ್ಯಾಯಾಲಯದಿಂದಲೇ ಕ್ಲೀನ್ ಚಿಟ್ ಸಿಕ್ಕಾಗೆ. ಈಗ ಅವರು BJPಯವರು ಟ್ವೀಟ್ ಮಾಡಿದ್ದಾರೆ, ಏನೋ ಅದು ಸಾಕ್ಷ್ಯಗಳು ಅಕ್ರಮ ಎಸಗಿರುವುದು ನಿಜ, ಸಾಕ್ಷ್ಯಗಳು ಸಿಗಲಿಲ್ಲ ಅಂಥೇಳಿ. ಈ ಟ್ವೀಟನ್ನು ಮಾಡದಂತಹ ಪುಣ್ಯಾತ್ಮನಿಗೆ ಬೇಸಿಕ್ ನಾಲೆಜ್ ಇಲ್ಲ ಅಂತ ಅರ್ಥ. ಅಂದರೆ ಈ ಟ್ವೀಟನ್ನು ಯಾರು ಮಾಡಿದಾನೆ, ಈ ಲೈನನ್ನು ಯಾರು ಬರೆದಿದ್ದಾನೆ, ಈತನಿಗೆ ಬೇಸಿಕ್ ನಾಲೆಜ್ ಇಲ್ಲ ಅಂತ ಅರ್ಥ. ಸಾಕ್ಷ್ಯಗಳು ಸಿಗಲಿಲ್ಲ, ಅಕ್ರಮ ಎಸಗಿದ್ದು ನಿಜ, ಸಾಕ್ಷ್ಯಗಳು ಸಿಗಲಿಲ್ಲ ಅಂತ ಅನ್ನೋದಾದ್ರೆ ಸ್ನೇಹಮಯಿ ಕೃಷ್ಣ ಏನ್ ಮಾಡ್ತಿದ್ದಾನೆ ಹಾಗಾದ್ರೆ? ಇಡಿ ಏನ್ ಮಾಡ್ತಿದೆ ಹಾಗಾದ್ರೆ? ಇಡಿ ಅವರಿಗೆ ಹೇಳ್ಬೋದಲ್ವಾ? ಇಡಿ ಅವರು ಇಷ್ಟೊತ್ತಿಗೆ ಸಿದ್ದರಾಮಯ್ಯನವರ ನಿವಾಸಗಳ ಮೇಲೆ ದಾಳಿ ಮಾಡ್ಬೋದಿತ್ತಲ್ವಾ? ಇಡಿ ಅವರು ಸಿದ್ದರಾಮಯ್ಯನವರಿಗೆ ಸೇರಿದಂಥ ಆಸ್ತಿ ಪಾಸ್ತಿಗಳನ್ನ ಜಪ್ತಿ ಮಾಡ್ಕೋಬೋದಿತ್ತಲ್ವಾ? ಪ್ರೊಸೀಡ್ ಆಫ್ ಕ್ರೈಮಿಂದ ಎಸಗಿದಂಥ ಅಪರಾಧದಿಂದ ಲಾಭವನ್ನು ಎಸಗಿದ್ದಾರೆ ಅನ್ನುವಂಥದ್ದು, ಇವರ ಅಕ್ರಮದಿಂದ ಲಾಭವನ್ನು ಎಸಗಿದ್ದಾರೆ ಎನ್ನುವಂಥದ್ದು ಇಡಿಯ ವಾದ ಎನ್ನುವುದಾದರೆ, ಸೊ ಹೈಕೋರ್ಟೇ ಕರ್ನಾಟಕ ಲೋಕಾಯುಕ್ತ ತನಿಖೆಯ ಮೇಲೆ ವಿಶ್ವಾಸವನ್ನು ಇಟ್ಟಿರುವ ಹೊತ್ತಿನಲ್ಲಿ, ಜೊತೆಗೆ CBI ತನಿಖೆಯ ಅನಿವಾರ್ಯತೆಯೇ ಇಲ್ಲ ಅಂಥೇಳಿ ಹೈಕೋರ್ಟ್, ಆಮೇಲೆ ಸ್ನೇಹಮಯಿ ಕೃಷ್ಣನಿಗೆ ಹೈಕೋರ್ಟ್ನಲ್ಲಿ ಲೋಕಾಯುಕ್ತ ತನಿಖೆಯಲ್ಲಿ ಲೋಪಗಳಾಗಿದೆ ಎನ್ನುವುದನ್ನು ಸಾಬೀತುಪಡಿಸೋಕ್ಕೆ ಆಗಲಿಲ್ಲ. ಹೈಕೋರ್ಟ್ ಅದನ್ನು ಹೇಳಿದೆ ತನ್ನ ತೀರ್ಪಿನಲ್ಲಿ. Not A single ಎವಿಡೆನ್ಸನ್ನು ತಂದು ತೋರಿಸ್ಲಿಕ್ಕಾಗಲಿಲ್ಲ. ಲೋಕಾಯುಕ್ತ ಪೊಲೀಸರು ಪಕ್ಷಪಾತದಿಂದ ತನಿಖೆ ಮಾಡ್ತಿದ್ದಾರೆ ಅಥವಾ ದಾಖಲೆಗಳನ್ನು ಮುಚ್ಚಿಟ್ಟಿದ್ದಾರೆ ಎನ್ನುವುದಕ್ಕೆ ಸ್ನೇಹಮಯಿ ಕೃಷ್ಣನ್ಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದೇ ಒಂದು ಸಾಕ್ಷ್ಯಗಳನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದೇ ಒಂದು ಸಾಕ್ಷ್ಯ ಲೋಕಾಯುಕ್ತ ತನಿಖೆಯಲ್ಲಿ ಲೋಪಗಳಾಗಿದೆ ಎನ್ನುವುದಕ್ಕೆ ಒಂದು ಸಾಕ್ಷ್ಯ ಸಿಂಗಲ್, ಅದನ್ನ ಹೈಕೋರ್ಟ್ ಹೇಳಿದೆ.
ಮೆಟೀರಿಯಲ್ಗಳನ್ನು ಇಟ್ಟಿಲ್ಲ, ಪೂರಕವಾದಂತಹ ದಾಖಲೆಗಳನ್ನು, ಸಾಕ್ಷ್ಯಗಳನ್ನು ನಮ್ಮ ಮುಂದೆ ಇಟ್ಟಿಲ್ಲ. CBI ತನಿಖೆಗೇನೆ ಯಾಕೆ ಕೊಡಬೇಕು, ಲೋಕಾಯುಕ್ತದವರು ಪಕ್ಷಪಾತದಿಂದ ಕೊಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಅಥವಾ ಅದನ್ನು ಪ್ರೂವ್ ಮಾಡಲಿಕ್ಕೆ ಸ್ನೇಹಮಯಿ ಕೃಷ್ಣ ದಾಖಲೆಗಳನ್ನು ಇಟ್ಟಿಲ್ಲ ಅಂಥೇಳಿ ಕರ್ನಾಟಕ ಹೈಕೋರ್ಟ್ ಕೂಡ ಹೇಳಿತ್ತು. ಸೊ BJPಯವರು ಎಷ್ಟೇ ಬಡ್ಕೊಂಡ್ರು ಕೂಡ, JDSನವರು ಎಷ್ಟೇ ಬಡ್ಕೊಂಡ್ರು ಕೂಡ ಕ್ಲೀನ್ ಚಿಟ್ ಅಂತೂ ಸಿಕ್ಕಾಗಿದೆ. ಕರ್ನಾಟಕ ಹೈಕೋರ್ಟೇ, that is very very important. Karnataka ಹೈಕೋರ್ಟೇ ಲೋಕಾಯುಕ್ತ ತನಿಖೆಯ ಮೇಲೆ ವಿಶ್ವಾಸವನ್ನು ಇಟ್ಟಿರುವಂತಹ ಹಿನ್ನೆಲೆಯಲ್ಲಿ ಲೋಕಾಯುಕ್ತದವರು ಏನು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದಕ್ಕೆ ಅದರ ತೂಕ ಇನ್ನಷ್ಟು ಜಾಸ್ತಿ ಆಗಿದೆ.